ಸಂಗಮ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ಅನ್ಕೋತಿರುವಾಗ ಯಾವ್ದೋ ವಿಚಿತ್ರವಾದ ಶಬ್ದ ಕೇಳಿಸ್ತು. ಅವನ್ ಕೂತಲ್ಲಿಂದ ಎದ್ದು ಸುತ್ಲೂ ಕಣ್ಣಾಡಿಸ್ದ. ಆದ್ರೆ ಅಲ್ಲೇನೂ ಇರ್ಲಿಲ್ಲ. ಹೊರ್ಗಡೆ ಎಲ್ಲೋ ಕೆಲ್ವೊಂದಿಷ್ಟು ವಸ್ತುಗಳೆಲ್ಲ ಬೀಳೋ ಸೌಂಡ್ ಕೇಳಿಸ್ತು. ಜೊತೆಗೆ ಕೆಲ್ವೊಂದಿಷ್ಟು ಜನ ಜಗಳ ಆಡೋದು ಕೇಳಿಸ್ತು. ಅವನು ಆ ಕಡೆನೇ ಕಿವಿ ಕೊಡ್ತಾ ತನ್ ರೂಮ್ನಿಂದ ಆಚೆ ಬಂದು ಸೌಂಡ್ ಬಂದ ಡೈರೆಕ್ಷನ್ನಲ್ಲೇ ಹೋದ. ಅದೇನ್ ಸೌಂಡ್ ಆಗಿರ್ಬಹುದು, ಯಾವ ರೂಮ್ನಿಂದ ಬರ್ತಿರ್ಬಹುದು ಅಂತ ಅವನು ತನ್ನಷ್ಟಕ್ ತಾನೇ ಯೋಚಿಸ್ತಾ ತನ್ ಅಕ್ಕಪಕ್ಕದ ರೂಮ್ ಗೋಡೆಗೆ ಕಿವಿ ಕೊಟ್ಟು ಕೇಳೋಕೆ ಪ್ರಯತ್ನ ಮಾಡ್ದ. ಹೀಗೆ ಮಾಡ್ತಾ ಅವನು ತನ್ ರೈಟ್ ಸೈಡ್ ರೂಮ್ ಹತ್ರ ಬಂದಾಗ ನಾಯ್ಸ್ ಇನ್ನೂ ಜೋರಾಗಿ ಕೇಳಕ್ ಶುರುವಾಯ್ತು. ಈ ರೂಮ್ ಒಳಗಡೆ ಡೆಫಿನೆಟ್ಲಿ ಏನೋ ನಡೀತಿದೆ ಅನ್ಸಿ ಅವನು ಹಿಂದು ಮುಂದು ಯೋಚನೆ ಮಾಡ್ದೆ ಡೋರ್ ಬೆಲ್ ಮಾಡಿ ವೇಟ್ ಮಾಡ್ತಾ ನಿಂತ್ಕೊಂಡ. ಅವನು ಎಷ್ಟು ಸರಿ ಬೆಲ್ ಹೊಡೆದ್ರೂ ಏನೂ ರೆಸ್ಪಾನ್ಸ್ ಬರ್ಲಿಲ್ಲ. ಆಗ ಅವನ್ ಸಿಟ್ಟಿಂದ ಇನ್ನೂ ಜೋರಾಗೆ ಬೆಲ್ನ ಬಾರಿಸ್ದ. ಆಗ್ಲೂ ಯಾರೂ ಡೋರ್ ತೆಗಿಲಿಲ್ಲ. ಸಮಯ ಕಳೀತಾ ಇದ್ದ ಹಾಗೆ ಅವನ್ ಡೌಟ್ ಕೂಡ ಜಾಸ್ತಿ ಆಯ್ತು. ಆರ್ಯ ಮಿಸ್ ಆಗಿರೋದು ಇಂಚರಾಗಷ್ಟೇ ಅಲ್ಲ, ಸಂಗಮ್ಗೂ ತುಂಬಾ ಪೇನ್ ಆಗ್ತಿತ್ತು. ಸಮಯ ಏನೋ ಕಳೀತಿತ್ತು, ಆದ್ರೆ ಆರ್ಯ ಮಾತ್ರ ಪತ್ತೆ ಆಗ್ಲಿಲ್ಲ. ಈ ಕಡೆ ಇಂಚರ ಫುಟ್ಪಾತ್ನಲ್ಲಿ ಊಟ ತಿಂಡಿ ಇಲ್ದೆ ತನ್ ಮಗನ್ ಮುಖ ನೋಡೋಕೆ ಜೀವ ಕೈಯಲ್ಲಿ ಹಿಡ್ಕೊಂಡು ಕಾಯ್ತಿದ್ಲು. ಹಾಗೆ ಹೋಟೆಲ್ ಒಳಗಡೆ ಸಂಗಮ್ ಇಡೀ ಹೋಟೆಲ್ನೇ ತನ್ ತಲೆ ಮೇಲೆ ಹೊತ್ಕೊಂಡು ಕೂತಿದ್ದ. ಅವರಿಬ್ಬರ ಸ್ಥಿತಿನೂ ಹೆಚ್ಚು ಕಮ್ಮಿ ಒಂದೇ ಆಗಿತ್ತು. ಇಬ್ರಿಗೂ ಒಂದೊಂದು ಕ್ಷಣನೂ ಒಂದೊಂದು ಯುಗದ ಥರ ಅನ್ನಿಸ್ತು. ಇನ್ನೊಂದ್ ಕಡೆ ಹೋಟೆಲ್ ಸ್ಟಾಫ್ ಕೂಡ ತಮ್ ಲೆವೆಲ್ನಲ್ಲಿ ಆರ್ಯನ್ನ ಹುಡ್ಕೋಕೆ ಶುರು ಮಾಡಿದ್ರೂನು ಅವ್ರು ಯಾರಿಗೂ ಏನೂ ಸಾಕ್ಷಿ ಸಿಗ್ಲಿಲ್ಲ. ಆದ್ರೆ ಫೋರ್ತ್ ಫ್ಲೋರ್ ಒಂದ್ ರೂಮ್ನಲ್ಲಿ ಸಂಗಮ್ಗೆ ಬಲವಾದ ಕ್ಲೂ ಸಿಕ್ಕೇ ಬಿಡ್ತು. ಅದೆಷ್ಟು ಬಲವಾಗಿತ್ತು ಅಂದ್ರೆ ಆ ರೂಮ್ನಲ್ಲಿ ಪಕ್ಕಾ ಏನೋ ಇದೆ ಅನ್ನೋದು ಅವನಿಗೆ ಕನ್ಫರ್ಮ್ ಆಯ್ತು. ಎಷ್ಟ್ ಸರಿ ನಾಕ್ ಮಾಡಿದ್ರು ಡೋರ್ ಓಪನ್ ಆಗದೆ ಇದ್ದಾಗ ಸಂಗಮ್ ಕೋಪದಿಂದ, ತೆಗೀರಿ ಬಾಗ್ಲು, I said open the door ಅಂತ ಕೂಗ್ತಾ ಕೈಯಲ್ಲೇ ಬಾಗಿಲ್ ಬಡಿಯಕ್ಕೆ ಶುರು ಮಾಡ್ದ. ಸುಮಾರು ಹೊತ್ತು ಆದ್ಮೇಲೆ ಅಂತೂ ಡೋರ್ ಸ್ವಲ್ಪ ಓಪನ್ ಆಗಿ ಅದ್ರಿಂದ ಒಬ್ಬ ವ್ಯಕ್ತಿ ಆಚೆ ಬಂತು ಆರಗಂಟ್ ವಾಯ್ಸ್ನಲ್ಲಿ, ಯಾರ್ ನೀನು, ಯಾಕೆ ಹೀಗೆ ಬಾಗಿಲ್ ಬಡಿತಿದ್ಯಾ, ಹೊರಗಡೆ ಏನದು ಗಲಾಟೆ ಅಂತ ಕೇಳ್ದ. ಅವನು ಇನ್ನೇನೋ ಹೇಳೋಕೆ ಬಾಯಿ ತೆರೆಯೋ ಅಷ್ಟ್ರಲ್ಲಿ ಸಂಗಮ್ ಜೋರಾಗಿ ಡೋರ್ ಪುಷ್ ಮಾಡ್ಕೊಂಡು ಒಳಗಡೆ ಹೋದ. ಒಳಗಡೆ ಬರೋ ಫೋರ್ಸಲ್ಲಿ ಅವನು ಜೋರಾಗಿ ಬಾಗಿಲ್ ತಳ್ಳಿದ್ರಿಂದ ಬಾಗಿಲ್ ತೆಗೆದ ವ್ಯಕ್ತಿ ಅಲ್ಲೇ ನೆಲದ ಮೇಲ್ ಬಿದ್ಬಿಟ್ಟ. ರೂಮ್ ಒಳಗಡೆ ಇಬ್ರು ರೌಡಿಗಳು ಕೈಯಲ್ಲಿ ಗನ್ ಹಿಡ್ಕೊಂಡ್ ನಿಂತಿದ್ರು. ರೂಮ್ನಲ್ಲಿ ಎಲ್ಲಾ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಅಲ್ಲೇ ಇರೋ ಬೆಡ್ ಮೇಲೆ ಒಂದು ಹುಡುಗ ಕೂತಿದ್ದ. ಅವನ್ನ ನೋಡ್ತಿದ್ದ ಹಾಗೆ ಅವನ್ ಬೇರೆ ಯಾರೂ ಅಲ್ಲ, ಆರ್ಯಾನೇ ಅಂತ ಸಂಗಮ್ಗೆ ಕನ್ಫರ್ಮ್ ಆಯ್ತು. ಆರ್ಯನ್ ನೋಡ್ತಿದ್ದ ಹಾಗೆ ಸಂಗಮ್ಗೆ ಏನೋ ಒಂಥರ ಸಮಾಧಾನ ಆಯ್ತು. ಕೂಲ್ ಅಂಕಲ್ ತನ್ನ ಎದುರುಗಡೆ ನಿಂತಿರೋದ್ ನೋಡಿ ಆರ್ಯ ಡ್ಯಾಡೀ ಅಂತ ಜೋರಾಗಿ ಕೂಗ್ತಾ ಬೆಡ್ಡಿಂದ ಎದ್ ಬಂದ. ಸಂಗಮ್ ತಡ ಮಾಡ್ದೆ ಅವನನ್ನ ತನ್ನ ತೋಳಲ್ಲೆತ್ಕೊಂಡ. ಆರ್ಯ ತುಂಬಾ ಸ್ಮಾರ್ಟ್ ಹುಡ್ಗ. ಯಾರ್ ಮುಂದೆ ತನ್ನ ಡ್ಯಾಡಿ ಅಂತ ಕರಿಬೇಕು ಅನ್ನೋದು ಅವನಿಗೆ ಚೆನ್ನಾಗ್ ಗೊತ್ತಿತ್ತು.
My little prince ಅಂತ ಹೇಳ್ತಾ ಅವನು ಆರ್ಯನ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ. ಅವ್ನ್ ನೋಡಿದ ಖುಷೀಲಿ ಸಂಗಮ್ ತನ್ ಕೆಲ್ಸ ಕಾರ್ಯ, ತನ್ ಬಿಸ್ನೆಸ್, ತನ್ ಹೆಸರು ಎಲ್ಲ ಮರ್ತ್ಬಿಟ್ಟ. ಅವನಿಗೆ ಅದೆಷ್ಟು ಹ್ಯಾಪಿ ಫೀಲ್ ಆಯ್ತು ಅಂದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಸಾಧ್ಯ ಇರ್ಲಿಲ್ಲ. ಅಲ್ಲಿದ್ದ ರೌಡಿಗಳಿಗೆ ಆರ್ಯ ಸಂಗಮ್ನ ಡ್ಯಾಡಿ ಅಂತ ಕರೆದಿದ್ ಕೇಳಿ ಆಶ್ಚರ್ಯ ಆಯ್ತು. ಸಂಗಮ್ ಪರ್ಸ್ನಾಲಿಟಿ ನೋಡಿ ಅವನ್ ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಯಾವ್ದೋ ದೊಡ್ಡ ಮನುಷ್ಯನೇ ಇರ್ಬೇಕು ಅನ್ನೋದು ಅವ್ರಿಗೆ ರಿಯಲೈಸ್ ಆಯ್ತು. ಜೊತೆಗೆ ಸ್ವಲ್ಪ ಭಯಾನೂ ಆಯ್ತು. ಒಬ್ಬ ರೌಡಿ ಅಂತೂ ಧೈರ್ಯ ಮಾಡಿ, ಏನ್ ಬೇಕು ನಿಂಗೆ, ಬಿಡೋ ಬಿಡು ಮಗುನ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ ಕೋಪದಿಂದ ಅವನ್ ಕಡೆ ನೋಡ್ದ. ಆಗ ಆರ್ಯ, ಡ್ಯಾಡಿ, ಇವರಿಬ್ರು ಆ ವಿಲನ್ ಆಂಟಿ ದೀಪಿಕಾ ಮಾತ್ ಕೇಳ್ಕೊಂಡು ನನ್ನ ಕಿಡ್ನಾಪ್ ಮಾಡಿ ಇಲ್ಲಿ ಕರ್ಕೊಂಡ್ ಬಂದ್ ಕೂರ್ಸಿದ್ದಾರೆ. ಆದ್ರೆ ನಂಗಂತೂ ಇವ್ರು ನೋಡಿ ಚೂರು ಭಯನೇ ಆಗ್ಲಿಲ್ಲ. ಯಾಕೆ ಅಂದ್ರೆ ನಾನ್ ಸೂಪರ್ ಮ್ಯಾನ್ ಅಲ್ವಾ, ಸೊ ನಂಗೆ ಯಾರನ್ನ ನೋಡಿದ್ರೂ ಹೆದರಿಕೆನೇ ಆಗಲ್ಲ. ಬ್ಯಾಡ್ ಪೀಪಲ್ ಚಿಕ್ಕ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಟಾರ್ಚರ್ ಕೊಡುವಾಗ ಮಕ್ಕಳು ರೌಡಿಗಳಿಗೆಲ್ಲ ಸರಿಯಾಗಿ ಪಾಠ ಕಲ್ಸಿದ್ದನ್ನ ನಾನ್ ಟಿವಿಲ್ ನೋಡಿದೀನಿ. ನಾನೇನ್ ಸುಮ್ನೆ ಇರ್ಲಿಲ್ಲ. ನಾನ್ ಕೊಟ್ಟಿರೋ ಕಾಟ ತಡಿಯೋಕಾಗ್ದೆ ಅವ್ರು ಎಷ್ಟು ಒದ್ದಾಡ್ತಿದ್ರು ಗೊತ್ತಾ ಅಂತ ರೂಮ್ನಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ವಸ್ತುಗಳ ಕಡೆ ನೋಡ್ತಾ ಹೇಳ್ದ. ಆರ್ಯ ಹೆದರ್ಕೊಂಡ್ ಕೂರೋ ಥರದ ಹುಡ್ಗ ಅಲ್ಲ. ಯಾರೇ ಕಿಡ್ನಾಪ್ ಮಾಡಿದ್ರೂ ಅವನು ಅವ್ರಿಗೆ ಸರಿಯಾಗಿ ನೀರಿಳಿಸ್ತಾನೆ ಅಂತ ಸಂಗಮ್ಗೆ ಗೊತ್ತಿತ್ತು. ಆರ್ಯನ್ ಮೇಲೆ ಇಷ್ಟೊಂದು ಭರವಸೆ ಇದ್ರೂ ಆರ್ಯ ಮಿಸ್ಸಿಂಗ್ ಆಗಿದ್ದಾನೆ ಅಂತ ಗೊತ್ತಾದಾಗ ಎಷ್ಟಂದ್ರೂ ಚಿಕ್ಕ ಮಗು, ಏನಾದ್ರೂ ತೊಂದ್ರೆ ಆದ್ರೆ ಅಂತ ಅವನು ತುಂಬಾನೇ ಡಿಸ್ಟರ್ಬ್ ಆಗಿದ್ದ. ಅವನು ಆರ್ಯನ್ನ ಬೆಡ್ ಮೇಲ್ ಕೂರ್ಸಿ ರೌಡಿಗಳ ಕಡೆ ತಿರುಗಿ, ಇಷ್ಟ್ ಚಿಕ್ಕ ಮಗುನ ಹೀಗ್ ತಂದ್ ಕೂರ್ಸಕ್ಕೆ ಎಷ್ಟು ಧೈರ್ಯ ನಿಮ್ಗೆ, ಏನ್ ಅನ್ಕೊಂಡಿದೀರಾ ನಿಮ್ಮನ್ನ ನೀವು, ಏನ್ ದೊಡ್ಡ ರೌಡಿಗಳ ನೀವು ಅಂತ ರೋಪ್ ಹಾಕ್ದ. ಅವನ್ ಮಾತ್ ಕೇಳಿಸ್ಕೊಂಡ್ Arya, yes punish them daddy, they are very bad ಅಂದ. ಮತ್ತೆ ಆ ರೌಡಿಗಳ ಕಡೆ ನೋಡಿ ನಗ್ತಾ ಕಿಚಾಯ್ಸೋ ಟೋನ್ನಲ್ಲಿ, ನನ್ ಡ್ಯಾಡಿ ಬಂದು ನಿಮ್ಮಿಂದ ನನ್ನ ಸೇವ್ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತ ನಂಗ್ ಮೊದ್ಲೇ ಗೊತ್ತಿತ್ತು, ಏ ಹೇ ನನ್ ಡ್ಯಾಡಿ ಬಂದ್ರು ಅಂತ ಹೇಳ್ತಾ ಕ್ಲಾಪ್ಸ್ ತಟ್ತಾ ನಗ್ತಾ ಇದ್ದ. ಇಂಥ ಸೀರಿಯಸ್ ಸಿಚುವೇಶನಲ್ಲೂ ಆರ್ಯನ್ ಮಾತ್ ಕೇಳಿ ಸಂಗಮ್ಗೆ ಮನಸ್ಸಲ್ಲೇ ನಗು ಬಂತು. ಅವನ್ ಕ್ಯೂಟ್ ವಾಯ್ಸ್, ತನ್ಮೇಲೆ ಅವ್ನ್ ಇಟ್ಕೊಂಡಿರೋ ನಂಬಿಕೆ ನೋಡಿ ಸಂಗಮ್ಗೆ ತುಂಬಾ ಬ್ಲೆಸ್ಡ್ ಫೀಲ್ ಆಯ್ತು. ಅವನ್ ಅದೇ ಜೋಶ್ನಲ್ಲಿ ಇಬ್ರು ರೌಡಿಗಳನ್ನು ಹೊಡೆದು ಬಿಸಾಕಿ ಆರ್ಯನ್ನ ಎತ್ಕೊಂಡು ಆ ರೂಮ್ನಿಂದ ಆಚೆ ಬಂದ. ಅವನ್ ಹೋಗ್ತಿರೋದ್ ನೋಡಿ ಒಬ್ ರೌಡಿ, ಏ ನಿಲ್ಲೋ ಅಂತ ಹೇಳ್ತಾ ಆರ್ಯನ್ನ ಕಿತ್ಕೊಳ್ಳೋಕೆ ಅವನ್ ಹತ್ರ ಬಂದ. ಅಷ್ಟ್ರಲ್ಲಿ ಸಂಗಮ್ ಬಾಡಿಗಾರ್ಡ್ ಬಂದು ಇಮಿಡಿಯೇಟ್ ಆಗಿ ಅವನ್ ಕೈ ಹಿಡ್ಕೊಂಡು ಅವನ್ನ ತಡ್ದ.
ನೀವೇನೇ ಮಾಡಿದ್ರೂ ಈ ಮಗುನ ನನ್ನಿಂದ ಕಿತ್ಕೊಳ್ಳೋಕಾಗಲ್ಲ, ಇವನಿಂದ ದೂರ ಇದ್ದಷ್ಟು ನಿಮ್ಗೆ ಒಳ್ಳೇದು ಅಂತ ಹೇಳಿ ಸಂಗಮ್ ಅಲ್ಲಿಲ್ದೆ ಆರ್ಯನ್ ಕರ್ಕೊಂಡು ಹೊರಟೋದ. ಹೋಗೋವಾಗ ಅವ್ರ ಬಗ್ಗೆ ಕಣ್ಣಿಡು ಅಂತ ತನ್ನ ಬಾಡಿಗಾರ್ಡ್ಗೆ ಹೇಳೋಕೆ ಮರಿಲಿಲ್ಲ. ಅವನ್ ಆಟಿಟ್ಯೂಡ್ ನೋಡಿ ಆ ರೌಡಿಗಳಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅವ್ರ ಹತ್ರ ಸಂಗಮ್ ಬಾಡಿಗಾರ್ಡ್ ಜೊತೆ ಹೊಡೆದಾಡೋ ತಾಕತ್ತೂ ಇರ್ಲಿಲ್ಲ. ಆರ್ಯ ತಪ್ಪಿಸ್ಕೊಂಡಿರೋದನ್ನ ತಮ್ಮ ಬಾಸ್ ದೀಪಿಕಾಗೆ ಹೇಳೋ ಧೈರ್ಯನೂ ಇರ್ಲಿಲ್ಲ. ಆರ್ಯ ಎಸ್ಕೇಪ್ ಆಗಿರೋ ವಿಷಯ ಗೊತ್ತಾದ್ರೆ ಅಷ್ಟು ಚಿಕ್ಕ ಮಗುನ ನೋಡ್ಕೊಳ್ಳೋಕೇನ್ ಧಾಡಿ, ನಾನು ನಿಮಗ್ ದುಡ್ಡು ಕೊಡೋದು ದಂಡಕ್ಕ, ಅವನ್ ಹೋಗೋವಾಗ ನೀವೇನ್ ಕತ್ತೆ ಕಾಯ್ತಿದ್ರಾ ಅಂತ ದೀಪಿಕಾ ಸರಿಯಾಗಿ ಉಗಿತಾಳೆ ಅಂತ ರೌಡಿಗಳಿಗೆ ಚೆನ್ನಾಗ್ ಗೊತ್ತಿತ್ತು. ಅವರಿಬ್ರು ಒಬ್ರನ್ನೊಬ್ರು ಭಯದಿಂದ ನೋಡ್ತಿದ್ರು. ಸಂಗಮ್ ಆರ್ಯನ್ ಕರ್ಕೊಂಡು ಅಲ್ಲೇ ಪಕ್ಕದ ರೂಮ್ಗೆ ಹೋಗಿದಾನೆ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ. ರೂಮಿಗೆ ಬರ್ತಿದ್ದ ಹಾಗೆ ಸಂಗಮ್ ಆರ್ಯನ್ನ ಚೇರ್ ಮೇಲ್ ಕೂರ್ಸಿ ಅವನಿಗೆ ನೀರ್ ಕುಡಿಸ್ತಾ, ಏನಾಯ್ತು ಆರ್ಯ, ಆ ನಿನ್ ಚಿಕ್ಕಮ್ಮ ಅದ್ಯಾಕ್ ನಿನ್ನ ಕಿಡ್ನಾಪ್ ಮಾಡ್ಸಿದ್ಲು, is there any issue ಅಂತ ಕೇಳ್ದ. ಅವನ್ ಮಾತ್ಗೆ ಆರ್ಯ, ಕೂಲ್ ಅಂಕಲ್, ನೀವು ನನ್ನ ಫ್ರೆಂಡ್ನ ಹಾಸ್ಪಿಟಲ್ನಲ್ಲಿ ಬಿಟ್ಟು ಬಂದ್ರಲ್ಲ, ಆವಾಗ್ಲೇ ಆ ವಿಲನ್ ಆಂಟಿ ನನ್ನ ಇಲ್ಲಿ ಕರ್ಕೊಂಡ್ ಬಂದ್ಲು. ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ಯಾ ಅಂತ ಕೇಳಿದ್ರು ಏನು ಆನ್ಸರ್ ಮಾಡ್ದೆ ಆ ರೂಮ್ನಲ್ಲಿ ಹಾಕಿ ಲಾಕ್ ಮಾಡಿದ್ಲು. ರೂಮ್ ಒಳಗಡೆ ಬರ್ತಿದ್ದ ಹಾಗೆ ಅವಳಿಗೆ ತಾತನಿಂದ ಕಾಲ್ ಬಂತು ಅಂದ. ಏನು ತಾತನ ಅಂದ್ರೆ ನಿನ್ ಫ್ರೆಂಡ್ ಅಪ್ಪನಾ ಅಂತ ಸಂಗಮ್ ಆಶ್ಚರ್ಯದಿಂದ ಕೇಳ್ದ. ಅದಕ್ಕೆ ಆರ್ಯ, ಎಸ್ ಅವರೇ, ಅವರು ವಿಲನ್ ಆಂಟಿ ಹತ್ರ ಏನ್ ಹೇಳಿದ್ರೋ ನಂಗೆ ಗೊತ್ತಿಲ್ಲ, ಆದ್ರೆ ಅವರಿಬ್ರು ಸೇರ್ಕೊಂಡು ನನ್ನ ಫ್ರೆಂಡ್ಗೆ ಏನೋ ಪ್ರಾಬ್ಲಮ್ ಅಂತೂ ಮಾಡಿದಾರೆ ಅಂದ. ಅವನು ತನ್ನ ಪುಟ್ಟ ಮನ್ಸಿಗೆ ಏನ್ ಗೊತ್ತಾಯ್ತೋ ಅದನ್ ಪೂರ್ತಿ ಸಂಗಮ್ಗೆ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ಗೆ ಶಾಕ್ ಆಯ್ತು. ಅವನ್ ಇಷ್ಟು ದಿನ ಯಾವ ಹುಡ್ಗಿನ ದ್ವೇಷ ಮಾಡ್ತಿದ್ನೋ, ಯಾರ್ ಬಗ್ಗೆ ತಪ್ಪಾಗ್ ತಿಳ್ಕೊಂಡಿದ್ನೋ, ಅದೇ ಹುಡ್ಗಿ ಫ್ಯಾಮಿಲಿಯವರೇ ಅವಳ ಬೆನ್ನಿಗೆ ಚೂರಿ ಹಾಕೋ ಕೆಲ್ಸ ಮಾಡ್ತಾರೆ ಅಂತ ಅವನಿಗೆ ನಂಬೋಕೆ ಸಾಧ್ಯ ಆಗ್ಲಿಲ್ಲ. ಈಗ ಅವನಿಗೆ ಇಂಚರಾನ್ ಹೇಟ್ ಮಾಡ್ಬೇಕೋ ಅಥವಾ ಅವಳಿಗೆ ಹೆಲ್ಪ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲ, ಯಾವುದೇ ತಂದೆ ತನ್ನ ಸ್ವಂತ ಮಗಳ ಜೊತೆ ಹೀಗೆಲ್ಲ ಮಾಡೋಕೆ ಹೇಗ್ ಸಾಧ್ಯ ಅಂತ ಅವನಿಗೆ ಅನ್ನಿಸ್ತು. ಆರ್ಯ ಊಹೆ ಸರಿನೋ ತಪ್ಪೋ ಅನ್ನೋದು ಕೂಡ ಅವನಿಗೆ ಸರಿಯಾಗಿ ಗೊತ್ತಿರ್ಲಿಲ್ಲ. ಅವನು ಇನ್ನೇನೋ ಕೇಳ್ಬೇಕು ಅಷ್ಟ್ರಲ್ಲಿ ಆರ್ಯ ಅವನ್ ಕೈ ಹಿಡ್ಕೊಂಡು, ಕೂಲ್ ಅಂಕಲ್, ನೀವು ಫ್ರೆಂಡ್ನ ಈ ಪ್ರಾಬ್ಲಮ್ಮಿಂದ ಸೇವ್ ಮಾಡ್ತೀರಾ ಅಲ್ವಾ? ಎಲ್ರೂ ಸೇರ್ಕೊಂಡು ಫ್ರೆಂಡ್ಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ, ಅವರೆಲ್ಲ ಬ್ಯಾಡ್ ಪೀಪಲ್, ಅವರು ನನ್ನ ಫ್ರೆಂಡ್ಗೇನಾದ್ರೂ ಮಾಡಿದ್ರೆ ನಾನ್ ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ದ.
ಆರ್ಯ ವಯಸ್ಸಲ್ ಚಿಕ್ಕವನಾದ್ರೂ ಅವನ್ ಮಾತಲ್ಲಿ ಕಾನ್ಫಿಡೆನ್ಸ್, ಪ್ರಾಮಾಣಿಕತೆ ಎರಡೂ ಇತ್ತು. ಸಂಗಮ್ಗೆ ಯಾವ ಮಾತು ಟ್ರಸ್ಟ್ ಮಾಡ್ಬೇಕು, ಯಾವ್ದ್ ನಿಜ ಒಂದು ಗೊತ್ತಾಗ್ಲಿಲ್ಲ. ಯಾಕೆ ಅಂದ್ರೆ ಅವನಿಗೆ ಆರ್ಯ ಮತ್ತ ಅವನ್ ಫ್ಯಾಮಿಲಿ ಪೂರ್ತಿ ಅಪರಿಚಿತ ಆಗಿತ್ತು. ಅವ್ರ ಬಗ್ಗೆ ಏನೂ ಗೊತ್ತಿಲ್ಲದೆ ಅವ್ರ ಫ್ಯಾಮಿಲಿ ಮ್ಯಾಟರಲ್ಲಿ ತಲೆ ಹಾಕೋದು ಅವನಿಗ್ಯಾಕೋ ಸರಿ ಕಾಣ್ಲಿಲ್ಲ. ಆರ್ಯ ಎಲ್ಲಿದ್ದಾನೆ ಅಂತ ಹುಡುಕಿ ಅವನ್ ಸೇಫ್ ಆಗಿ ವಾಪಸ್ ಕರ್ಕೊಂಡ್ ಬರೋದೊಂದೇ ಅವನಿಗೆ ಇಂಪಾರ್ಟೆಂಟ್ ಆಗಿತ್ತು. ಅವನ್ ಪ್ರಕಾರ ಅವನು ತನ್ನ ಜವಾಬ್ದಾರಿ ಪೂರ್ತಿ ಮಾಡಿದ್ದ. ಆದ್ರೆ ಈಗ ಆರ್ಯ ಹೊಸ ರೆಸ್ಪಾನ್ಸಿಬಿಲಿಟಿ ಮತ್ತೆ ತಲೆ ಮೇಲೆ ಹೊರಸೋಕೆ ರೆಡಿಯಾಗಿದ್ದ. ಆರ್ಯ ಅಷ್ಟ್ ಹೇಳದ್ಮೇಲೆ ಅವನು ಸುಮ್ನೆ ಕೂರೋಕಂತೂ ಸಾಧ್ಯ ಇರ್ಲಿಲ್ಲ. ಸಂಗಮ್ ತನ್ ಫೋನ್ ಕೊಡ್ತಾ, ಇದನ್ ತಗೊಂಡು ನಿನ್ ಮಮ್ಮಿಗೆ ಕಾಲ್ ಮಾಡಿ ಇಲ್ಲಿಗ್ ಬರೋಕ್ ಹೇಳು, ಅವಳು ಬರ್ತಿದ್ದ ಹಾಗೆ ಅವಳು ನಿನ್ನ ಕರ್ಕೊಂಡು ಹೋಗ್ತಾಳೆ ಅಂತ ಹೇಳ್ದ. ಅವನ್ ಮಾತ್ ಮುಗ್ಸೋಕು ಮುಂಚೆನೆ ಆರ್ಯ ಅವನ್ ಕೈಲಿರೋ ಫೋನ್ ತಗೊಂಡು ಇಂಚರ ನಂಬರ್ಗೆ ಡಯಲ್ ಮಾಡ್ದ. ಆದ್ರೆ ಎಷ್ಟು ಸಲ ಕಾಲ್ ಮಾಡಿದ್ರೂ ಕಾಲು ಕನೆಕ್ಟ್ ಆಗ್ಲಿಲ್ಲ. ಈ ಕಡೆ ಸಂಗಮ್ ಬಾಡಿಗಾರ್ಡ್ ಹೊರಗಡೆ ಹೋಗ್ತಿದ್ದ ಹಾಗೆ ರೌಡಿಗಳಿಬ್ರು ದೀಪಿಕಾಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ರು. ಅದನ್ ಕೇಳ್ತಿದ್ದ ಹಾಗೆ ಅವಳಿಗೆ ಮೈ ಪರ್ಚ್ಕೊಳ್ಳೋ ಥರ ಆಯ್ತು. ಸ್ವಲ್ಪ ಹೊತ್ತಲ್ಲೇ ದೀಪಿಕಾ ಓಡ್ತಾ ಹೋಟೆಲ್ ರೀಚ್ ಆಗಿ ಸೀದಾ ಆರ್ಯನ್ನ ಕಿಡ್ನಾಪ್ ಮಾಡಿಟ್ಟಿದ್ದ ರೂಮ್ಗೆ ಬಂದ್ಲು. ಅಲ್ಲಿ ಹೋಗ್ತಿದ್ದ ಹಾಗೆ ಅಲ್ಲಿನ ಅವಸ್ಥೆ ನೋಡಿ ಆರ್ಯ ರೌಡಿಗಳನ್ನ ಅದೆಷ್ಟು ಗೋಳು ಹೊಯ್ಕೊಂಡಿದ್ದಾನೆ ಅಂತ ಅವಳಿಗೆ ಅಂದಾಜಾಯ್ತು. ಆರ್ಯನ್ನ ಕಿಡ್ನಾಪ್ ಮಾಡೋಕ್ಕೂ ಮುಂಚೆನೆ ಅವನಿಗೇನು ಹಾರ್ಮ್ ಮಾಡಬಾರ್ದು ಅಂತ ರೌಡಿಗಳಿಗೆ ಇನ್ಸ್ಟ್ರಕ್ಷನ್ ಸಿಕ್ಕಿತ್ತು. ಹಾಗಾಗಿ ಆರ್ಯ ಏನೇ ತಲಹರಟೆ ಮಾಡಿದ್ರೂ ಅವರು ಸುಮ್ನೇನೇ ಇದ್ರು. ಇಬ್ರು ರೌಡಿಗಳು ರೂಮ್ ಒಂದ್ ಮೂಲೆಯಲ್ಲಿ ತಲೆ ಬಗ್ಗಿಸ್ಕೊಂಡ್ ಕೂತಿದ್ರು. ಅದನ್ ನೋಡಿ ದೀಪಿಕಾ ಕೋಪದಿಂದ, ಏನಾಯ್ತು ಬೊಗಳ್ರೋ, ಯಾಕ್ ಹೀಗೆ ಗರ ಬಡ್ದವ್ರ ತರ ಕೂತಿದ್ದೀರಾ? ಹೇಳಿರೋ ಒಂದ್ ಚಿಕ್ಕ ಕೆಲ್ಸ ನೆಟ್ಟಗ್ ಮಾಡಕ್ಕಾಗಲ್ವಾ ನಿಮ್ಗೆ? ವೇಸ್ಟ್ ಬಾಡಿಗಳ, ದುಡ್ಡು ಮಾತ್ರ ಸರಿಯಾಗಿ ಕೊಡ್ಬೇಕು ಅಲ್ವಾ? ನನಗ್ ಬರ್ತಿರೋ ಕೋಪಕ್ಕೆ ನಿಮ್ಮಿಬ್ರನ್ನು ಹೊಡೆದ್ ಸಾಯಿಸ್ಬೇಕು ಅನ್ನಿಸ್ತಿದೆ ಅಂದ್ಲು. ಅವಳ ಕೋಪ ನೋಡಿ ರೌಡಿಗಳಿಬ್ರು ಭಯದಿಂದ ನಡುಗ್ತಿದ್ರು. ಅದನ್ನ ನೋಡಿ ದೀಪಿಕಾ, ಈಗೇನಾಯ್ತು ಅಂತ ಹೇಳಲಿಲ್ಲ ಅಂದ್ರೆ ನಾನು ನಿಮ್ಮಿಬ್ರನ್ನೂ ಸುಮ್ನೆ ಬಿಡಲ್ಲ ಅಂದ್ಲು. ಆಗ ಒಬ್ಬ ರೌಡಿ ಮುಂದೆ ಬಂದು, ಮೇಡಮ್ ಅದು ಅವರು ಅಂತ ತೊದಲೋಕ್ ಶುರು ಮಾಡ್ದ. ಏನು ಅದು ಅದು ಅದು, ಒಂದ್ ಐದು ವರ್ಷದ ಮಗುನ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಏನ್ ವಾರ್ಗಟ್ಲೆ ಇಟ್ಕೊಳಕ್ ಹೇಳದ್ನ, ಮೂರ್ ದಿನ ಆಯ್ತಷ್ಟೇ, ಯಾವ ಸೀಮೆ ರೌಡಿಗಳು ನೀವು ಅಂತ ಬಾಯಿಗ್ ಬಂದ ಹಾಗೆ ಉಗಿದ್ಲು. ಆರ್ಯ ರೌಡಿಗಳ ಕೈಯಿಂದ ಎಸ್ಕೇಪ್ ಆಗಿದ್ದಾನೆ ಅಂತ ಗೊತ್ತಾದಾಗಿಂದ ದೀಪಿಕಾ ತುಂಬಾ ಫ್ರಸ್ಟ್ರೇಟ್ ಆಗಿದ್ಲು. ಹಾಗಾಗಿ ಅವಳ ಕೋಪ ಕಂಟ್ರೋಲ್ ಆಗ್ತಾನೇ ಇರ್ಲಿಲ್ಲ.
ಅಯ್ಯೋ ಮೇಡಮ್, ನೀವ್ ಹೇಳ್ದಾಗೆ ನಾವು ಆ ಮಗುನ ಇಲ್ಲೇ ಇಟ್ಟಿದ್ವಿ. ಆದ್ರೆ ಆ ಮಗು ಸಾಮಾನ್ಯವಾದ ಮಗು ಅಲ್ಲ. ಒಂದ್ ನಿಮಿಷನೂ ಅವ್ನ್ ಸುಮ್ನೆ ಕೂರ್ಲೇ ಇಲ್ಲ. ರೂಮಲ್ಲೆಲ್ಲ ಚೆಲ್ಲಾಪಿಲ್ಲಿ ಮಾಡ್ದ. ಒಂದ್ಸಲ ತಿನ್ನಕ್ ಬೇಕು ಅನ್ನೋನು, ಇನ್ನೊಂದ್ಸಲ ಆಟ ಆಡ್ತೀನಿ ಅನ್ನೋನು, ಒಂದ್ಸಲ ಅಂತೂ ನಮ್ಮನ್ನೇ ಕುದ್ರೆ ಮಾಡ್ಕೊಂಡು ಬೆನ್ಮೇಲೆ ಸವಾರಿನೇ ಮಾಡ್ಬಿಟ್ಟ. ಡಾನ್ಸ್ ಮಾಡ್ತೀನಿ ಅಂತ ಹೇಳಿ ರೂಮಲ್ಲಿರೋ ಸಾಮಾನೆಲ್ಲ ಬಿಸಾಕ್ಬಿಟ್ಟ. ಮೂರ್ ದಿನದಿಂದ ಟಾರ್ಚರ್ ಕೊಡ್ತಾ ಇದ್ದಾನೆ ಅಂತ ಕಿಡ್ನಾಪರ್ ಹೇಳ್ದ. ಅವನ್ ಮಾತ್ ಕೇಳಿ ದೀಪಿಕಾ ಕೋಪದಿಂದ, ಸಾಕ್ ಬಾಯ್ ಮುಚ್ರೋ, ಕಳ್ಳಂಗೆ ಒಂದು ಪಿಳ್ಳೆನೆವ. ನೀವ್ ಸರಿಯಾಗಿ ಹೆದರ್ಸಿದ್ರೆ ಅವ್ನ್ ಹೇಗೋ ತಪ್ಪಿಸ್ಕೊಂಡ್ ಹೋಗ್ತಿದ್ದ, ಅವನ್ಗೇನ್ ಸೂಪರ್ ಪವರ್ ಇದ್ಯಾ ಅಂತ ಕೇಳಿದ್ಲು. ಅದಕ್ಕೆ ಒಬ್ಬ ರೌಡಿ, ಅಯ್ಯೋ ಮೇಡಮ್, ಅವನು ಅಷ್ಟೆಲ್ಲ ಕಾಟ ಕೊಟ್ರು ನಾವ್ ಅವನ್ಗೆ ಹೋಗೋಕ್ ಬಿಡ್ತಿರ್ಲಿಲ್ಲ. ಆದ್ರೆ ಅದ್ಯಾರೋ ಒಬ್ಬ ಬಂದು ನಮ್ ಪ್ಲಾನ್ ಎಲ್ಲ ಹಾಳ್ ಮಾಡ್ಬಿಟ್ಟ ಅಂದ. ಅದನ್ ಕೇಳಿ ದೀಪಿಕಾ ಕಿವಿ ನೆಟ್ಗಾಯ್ತು. ಏನು ಅವನ? ಯಾರವನು ಅಂದ್ಲು. ಒಬ್ಬ ಸೂಟ್ ಹಾಕೊಂಡಿರೋ ವ್ಯಕ್ತಿ ಬಂದಿದ್ದ ಮೇಡಮ್, ನೋಡೋಕೆ ದೊಡ್ಡ ಮನುಷ್ಯನ್ ತರಾನೇ ಕಾಣ್ತಿದ್ದ. ಅವನನ್ನ ನೋಡ್ತಿದ್ದ ಹಾಗೆ ಆ ಚಿಕ್ಕ ಹುಡ್ಗ ಡ್ಯಾಡಿ ಅಂತ ಕರೀತಾ ತಬ್ಗೊಂಡ. ಅವನ್ ಬಾಡಿ ಗಾರ್ಡ್ ನಾವ್ ಮತ್ತೆ ಆ ಹುಡ್ಗನ್ ಹತ್ರ ಹೋಗೋಕೂ ಬಿಡ್ಲಿಲ್ಲ. ಅವನು ನಮ್ ಕಣ್ ಮುಂದೆನೆ ಆ ಮಗುನ ಕರ್ಕೊಂಡು ಹೊರಟೋದ ಅಂತ ಕಿಡ್ನಾಪರ್ ಹೇಳ್ದ. ಅವನ್ ಮಾತ್ ಕೇಳ್ತಿದ್ದ ಹಾಗೆ ಅದು ಬೇರೆ ಯಾರೂ ಅಲ್ಲ, ಸಂಗಮ್ ಚಕ್ರವರ್ತಿನೇ ಅನ್ನೋದು ದೀಪಿಕಾಗೆ ಗೊತ್ತಾಯ್ತು. ಸಂಗಮ್ ಬಂದಿದ್ದ ವಿಷ್ಯ ಗೊತ್ತಾಗ್ತಿದ್ದ ಹಾಗೆ ಅವಳಿಗೆ ಟೆನ್ಷನ್ನಿಂದ ತಲೆ ಸಿಡಿಯಕ್ ಶುರುವಾಯ್ತು. ತಾನ್ ಇಷ್ಟೆಲ್ಲ ಉಪಾಯ ಮಾಡಿ ಮಾಡಿರೋ ಸೀಕ್ರೆಟ್ ಕಿಡ್ನಾಪ್ ಮಿಷನ್ನ ಅವನು ಇಷ್ಟ ಈಸಿಯಾಗಿ ಸಾಲ್ವ್ ಮಾಡ್ತಾನೆ ಅಂತ ಅವಳು ಅನ್ಕೊಂಡೇ ಇರ್ಲಿಲ್ಲ.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.